ನಮಸ್ಕಾರ ಬೀದರ್ನ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಸೆಪ್ಟೆಂಬರ್ ಚುನಾವಣೆ ನಡೆಯಬೇಕಿತ್ತು ಸೆಪ್ಟೆಂಬರ್ ಇಪ್ಪತ್ತಾರೈಕೋರ್ಟ್ ದಿಂದ ಸಿಕ್ಕಿದೆ ತಡೆಯಾಜ್ಞೆ ಸಿಕ್ಕಿದೆ ಹೀಗಾಗಿ ಮುಂದೂಡಲ್ಪಟ್ಟಿದೆ ನಡೆಯಬೇಕಿತ್ತು ಬಹುಶಃ ಹಿಂದೆ ಬಹಳಷ್ಟು ಸಲ ನಾರಂಜ ಚುನಾವಣೆಗಳು ನಡೆದೇ ಇರಲಿಲ್ಲ ನಾರಂಜ ಕಾರ್ಖಾನೆ ಈಗಾಗಲೇ ಬಹಳಷ್ಟು ನಷ್ಟದಲ್ಲಿದೆ ಆಡಳಿತ ಮಂಡಳಿ ನಡೆಸೋರು ಹೇಳ್ತಾ ಇದ್ದಾರೆ ಆ ನಷ್ಟದಲ್ಲಿ ಯಾಕೈತು ಅನ್ನೋದು ಎರಡನೇ ಬಟ್ ಆ ನಷ್ಟ ಇಲ್ಲಿಯವರೆಗೆ ಏನಾಗಿದೆ ಆ ಪ್ರಾರಂಭ ಆಗಿದ್ದಾಗಿಂದ ಇಲ್ಲಿಯವರೆಗೆ ನಿಮ್ಮದೇ ಆದಂತ ಒಂದು ಆಡಳಿತ ಮಂಡಳಿಯಲ್ಲಿದೆ ಇವತ್ತು ಆ ಚುನಾವಣೆ ಮಾಡಬೇಕಾದ್ರೆ ವೋಟರ್ ಲಿಸ್ಟ್ ನಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ ಇವತ್ತೆಲ್ಲ ಆ ಕಾರ್ಖಾನೆಗೆ ಅಂದಾಜು ಸಾವಿರ ಮೆಂಬರ್ಸ್ ಇದ್ದಾರೆ ಮೆಂಬರ್ಸ್ ಪಟ್ಟಿ ತಯಾರಾಗಿರೋದು ನಾಲ್ಕು ಸಾವಿರ ಮೂರ್ನೂರು ಮತದಾರರ ಪಟ್ಟಿ ತಯಾರಾಗಿದೆ ಅದಕ್ಕೆ ಸಹಕಾರ ಇಲಾಖೆಯ ಕೆಲವೊಂದು ಬೈಲಾಸ್ ಹೇಳ್ತಾ ಇದ್ದಾರೆ ಎರಡು ಸಲ ಕನಿಷ್ಠ ಕಳೆದ ಐದು ವರ್ಷದಲ್ಲಿ ಎರಡು ಸಲ ಕಬ್ಬು ಸಪ್ಲೈ ಮಾಡಿರ್ಬೇಕು ಅಥವಾ ಎರಡು ಸಿಬಿ ಅಟೆಂಡ್ ಮಾಡಿರ್ಬೇಕು ಅಂತೇಳಿ ನಿನ್ನೆ ಮೊನ್ನೆ ನಾವು ಚುನಾವಣೆ ಪ್ರಚಾರ ಕಾರ್ಯದಲ್ಲಿ ಹೋದಾಗ ಒಂದು ಎರಡು ಮೂರು ಇಂತಹ ಉದಾಹರಣೆಗಳು ಸಿಕ್ಕಿವೆ ನಮಗೆ ಉದಾಹರಣೆಗೆ ಡಾಕ್ಟರ್ ಅಷ್ಟೂರ್ ಬಸವರಾಜ್ ಪಟ್ಲು ಅಷ್ಟೂರ್ ಅವರು ಅವ್ರು ಕಳೆದ ಹಲವು ವರ್ಷಗಳಿಂದ ಅಲ್ಲಿ ಕಾರ್ಖಾನೆಗೆ ಕಾರ್ಖಾನೆಗೆ ಕಬ್ಬು ಸಪ್ಲೈ ಮಾಡಿದ್ದಾರೆ ಆದ್ರೆ ವೋಟರ್ ಲಿಸ್ಟ್ ನಲ್ಲಿ ಅವ್ರ ಹೆಸರಿಲ್ಲ ಇಂತ ಅನೇಕ ಜನರಿದ್ದಾರೆ ಇದ್ದಾರೆ ಎರಡನೇದಾಗಿ ಒಬ್ಬ ಮಹಿಳೆ ಮಹಬೂ ಬೇಗಮ್ ಅಂತ ಹೇಳಿ ಅವರ ಕ್ರಮ ಸಂಖ್ಯೆ ಒಂದು ಸಾವಿರದ ಹದಿನಾರು ಮತ್ತು ಮೂರು ಸೊನ್ನೆ ಶೇರ್ ಸಂಖ್ಯೆ ಅವರು ತೀರ್ ಹೋಗಿ ಅವರು ತೀರ್ ಹೋಗಿ ಒಂಬತ್ತು ವರ್ಷ ಆಗಿದೆ ಒಂಬತ್ ಮೆಹಬೂಬ ಬೇಗಂ ಹಣದೂರು ಮೆಹಬೂಬ ಬೇಗಂ ಹಣದೂರವರು ಅವರು ಅವರು ತೀರ್ ಹೋಗಿ ಒಂಬತ್ತು ವರ್ಷ ಆಗಿದೆ ಆದರೆ ಅವ್ರದ್ದು ವೋಟರ್ ಲಿಸ್ಟ್ ಅಂತ ಅದು ತೀರ್ ಹೋಗಿದ್ದವರು ಯಾವ ರೀತಿ ಅವರು ಕಬ್ ಸಪ್ಲೈ ಮಾಡಿದ್ರು ಅಥವಾ ಜಿಬಿಗೆ ಹೆಂಗ್ ಅಟೆಂಡ್ ಮಾಡಿದ್ರು ಜಿ ಅಟೆಂಡ್ ಮಾಡಿದ್ರು ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅವ್ರ ಹೆಸರು ಇದೆ ಆಗಿದೆ ಈಶ್ವರಮ್ಮ ಅಂತ ಹೇಳಿ ಒಬ್ಬಳು ಅವ್ರ ಡೆತ್ ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ ವರ್ಷ ಆಗಿದೆ ಆದ್ರೆ ಅವ್ರ ಹೆಸರು ಇದೆ ಅದ್ರ ನಿಜವಾಗಿ ಯಾರ ಹೆಸರು ಇರಬೇಕು ಅವ್ರದಿಲ್ಲ ಯಾರ ಇರೋದಿಲ್ವೋ ಅವ್ರದಿದೆ ಇದಕ್ಕಾಗಿ ಎಲ್ಲ ದಾಖಲಾತಿಗಳು ಸಿಕ್ಕಿದ ನಂತರ ನಾವು ಇದಕ್ಕೆ ಸ್ಟೇ ಕೊಡಬೇಕು ಅಂತೇಳಿ ಮಾನ್ಯ ಹೈಕೋರ್ಟ್ಗೆ ಹೋಗಿದ್ದೀವಿ ಕಲಬುರ್ಗಿ ಹೈಕೋರ್ಟ್ಗೆ ಹೋಗಿದ್ದೀವಿ ಇವತ್ತು ಈಗ ನಾವು ಸಬ್ಮಿಟ್ ಮಾಡಿದ ನೀವು ಏನಾಗುತ್ತೆ ಕಾನೂನಾತ್ಮಕ ವಿಷಯ ಅದು ಒಂದು ಸರ್ ಯಾವುದು ಕೇಳಿದ್ರಿ ನಾವು ಚುನಾವಣೆಗೆ ಸ್ಟೇ ಕೇಳಿದ್ವಿ ಚುನಾವಣೆಯಲ್ಲಿ ಮತದಾರರ ಪಟ್ಟಿಯಲ್ಲಿ ಅವವರ ಆಗಿದೆ ಯಾರ ಹೆಸರು ಇರಬೇಕೋ ಅವ�ವಿಲ್ಲ ಯಾರು ಇರಬಂತೋ ಅವ�ವಿಲ್ಲ ಅದಕ್ಕಾಗಿ ಸ್ಟೇ ಮಾಡಬೇಕು ಅಂತ ಮಾನ್ಯ ಉಚ್ಚ ನ್ಯಾಯಾಲಯದ ಮೊನ್ನೆ ಹೈಕೋರ್ಟ್ ನ ಮೊರೆ ಹೋಗಿದ್ವಿ ಕಲ್ಬುರ್ಗಿ ವಿಭಾಗ ಬಿಡ್ದ ಮೊರೆ ಹೋಗಿದ್ವಿ ಇದು ಒಂದು ಒಂದನೇದು ಎರಡನೇದು ಚುನಾವಣೆ ಮಾಡ್ಬೇಕಂತ ನಮಗೇನು ಇದ್ದಿರ್ಲಿಲ್ಲ ನಾವು ಆದ್ರೆ ಸರ್ವಾನುಮತದಿತ್ತು ಮಾತುಕತೆಗೆ ನಮ್ಮ ಪಕ್ಷದ ಹಿರಿಯರಾದ ಗುರುರಾಜ್ ಜಾಂಜಿಕರ್ ಅವರನ್ನು ಕಳಿಸಿದ್ದೀವಿ ನಾವು ಆದ್ರೆ ಅಲ್ಲಿ ನಮ್ಮ ಬಗ್ಗೆ ಅವರು ನಮ್ಮ ಮಾತುಕತೆಗವರು ಒಪ್ಲಿಲ್ಲ ಅಂದ್ರೆ ನಾವು ಒಂದೆರಡು ಮೂರು ಏನಾದರೂ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೂಡ ಅವಕಾಶ ಮಾಡಿಕೊಡಬೇಕು ಅಂತ ಕೇಳಿದಾಗ ಆಗಲ್ಲ ಅಂದಾಗ ನಾವು ನಮ್ದೊಂದು ಪ್ಯಾನಲ್ ಪೆನಲ್ ಮಾಡಿದ್ವಿ ನಾವು ವೇಟ್ ಅವರು ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಹಿಂದೆ ಆಡಳಿತ ಮಂಡಳಿ ಅವರದೇ ಇರೋದ್ರಿಂದ ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಈಗಾಗಲೇ ಅದಕ್ಕೆ ಎರಡು ಮೂರು ಪ್ರೂಫ್ಗಳು ಸಿಕ್ಕಿವೆ ಕಾರ್ಖಾನೆ ಸಿಬ್ಬಂದಿಗಳು ತಮ್ಮ ಮೊಬೈಲ್ ನಲ್ಲಿ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಆ ಒಂದು ಪೆನಲ್ನ ಈಗಾಗಲೇ ಆಡಳಿತ ಮಂಡಳಿ ಆಡಳಿತ ಅವರು ಒಂದು ಪೆನಲ್ ನ ಆ ಬ್ಯಾಲೆಟ್ ಪೇಪರ್ ಗಳನ್ನು ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಇದಕ್ಕೆ ನಾವು ಈಗಾಗಲೇ ಚುನಾವಣಾ ಅಧಿಕಾರಿಗಳು ಆಗಿರುವಂತಹ ಬೀದರ್ ಸಹಾಯಕ ಕಮಿಷನರ್ ಅವ್ರಿಗೆ ನಾವು ಕಾಂಪ್ಲೇಂಟ್ ಮಾಡಿದ್ವಿ ಅವ್ರು ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ ಇಂತಹ ಸಿಬ್ಬಂದಿಗಳ ಮೇಲೆ ಸಹಕಾರ ಒಂದು ಕಾಯ್ದೆ ಪ್ರಕಾರ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ಇಶ್ಯೂ ನೋಟಿಸ್ ಗಳನ್ನು ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ ಯಾರು ಕೂಡ ಪಾಲ್ಗೊಳ್ಳಬಾರದು ಅಂತ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಇವತ್ತು ಇನ್ನು ಮುಂದೆ ಇರುವುದು ಐ ಕಾರ್ಡ್ ಇವತ್ತ ಐ ಡಿ ಕಾರ್ಡ್ ರೈತರ ಹತ್ರ ಅವ್ರ ಕಾರ್ಖಾನೆ ಸಿಬ್ಬಂದಿಗಳು ಫೋಟೋ ತಕೊಂಡು ಹೋಗಿದ್ದಾರೆ ಆದ್ರೆ ಇಲ್ಲಿವರೆಗೆ ಒಬ್ಬನೇ ಒಬ್ಬ ರೈತ ಐ ಡಿ ಕಾರ್ಡ್ಗಳನ್ನು ಗಳು ಮುಡ್ಸಿಲ್ಲ ಅದು ಇಲ್ಲಿವರೆಗೆ ಮುಟ್ಬೇಕಿತ್ತು ಎಲ್ಲ ರೈತರಿಗೆ ಆದ್ರೆ ಇಲ್ಲಿವರೆಗೆ ಯಾರಿಗೂ ಕೂಡ ಅವರು ಐ ಡಿ ಕಾರ್ಡ್ ಮುಡ್ಸಿಲ್ಲ ಬಹುಶಃ ಚುನಾವಣೆ ದಿವಸ ಅಲ್ಲೇ ಎಲ್ಲ ಕಡೆ ಅವ್ರಿಗೆ ಬೇಕಾದ್ರೆ ಕೊಡಬೇಕು ಇಲ್ಲ ಬೇಡ ಕೊಡಬಾರ್ದು ಅನ್ನುವಂತ ಒಂದು ಹುನ್ನಾರ ಇರಬಹುದು ಅಂತ ನಮ್ಗೆ ಅನಿಸ್ತಾ ಇದೆ ಅದಕ್ಕೆ ನಾವು ಇವತ್ತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಚುನಾವಣಾಧಿಕಾರಿಗಳು ಒತ್ತಾಯ ಮಾಡ್ತೀವಿ ಐ ಡಿ ಕಾರ್ಡ್ಗಳು ಚುನಾವಣೆ ಮುಂಚಿತವಾಗಿ ಎಲ್ಲ ರೈತರಿಗೆ ಮುಟ್ಟಿಸ್ಬೇಕು ಒಂದ್ ದಿವಸ ಮುಂಚೆ ನಾಳೆನೆ ಎಲ್ಲರಿಗೂ ಮುಟ್ಟಿಸ್ಬೇಕು ಒಂದು ವೇಳೆ ಮುಟ್ಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅವ್ರ ಆಧಾರ್ ಕಾರ್ಡ್ ಮುಖಾಂತರ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ಬೇಕು ರೈತರ ಹೆಸರಿದೆ ಅವ್ರ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮುಖಾಂತರ ರೈತರಿಗೆ ಇದು ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತೀವಿ ಈಗ ನಾವು ಮಾತುಕತೆ ಹೋದಾಗ ಒಂದು ವಿಷಯ ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಬೇಕು ಹೆಂಗಾಗ್ತದ ನಿಮ್ಮಿಂದ ಅದೆಲ್ಲ ವಿಷಯ ಬಂತು ಅಥವಾ ಪ್ರಚಾರದಲ್ಲಿ ನಮ್ಮ ಅರ್ಥ ಸಂಚಿಕೆ ಮುಕ್ತಾಯವಾಗುತ್ತದೆ ನಾಳೆ ಮತ್ತೆ ಭೇಟಿ ಹಾಕೊಂಡಷ್ಟು ಹೊಸ ವಿಷಯಗಳೊಂದಿಗೆ ನಾನು ಪೂಜಾ ವಂದನೆಗಳು